ಆಕಸ್ಮಿಕ ಬೆಂಕಿ ಅವಘಡ ಲಕ್ಷಾಂತರ ರೂಪಾಯಿ ಮೌಲ್ಯದ ಫಸಲು ಬೆಂಕಿಗೆ ಆಹುತಿ. ಶಿರಾ ತಾಲೂಕಿನ ಗುಂಡಪ್ಪ ಚಿಕ್ಕೇನಹಳ್ಳಿ ಗ್ರಾಮದ ರೈತ ಜಿಇ ಚೇತನ್ ಕುಮಾರ್ ಅವರಿಗೆ ಸೇರಿದ ಬೇವಿನಹಳ್ಳಿ ಸರ್ವೆ ನಂಬರ್ ನಾನೂರ ಹದಿನೆಂಟು ಬಾರ್ ಮೂರರಲ್ಲಿ ಮುನ್ನೂರು ತೆಂಗು, ಸಾವಿರ ನುಗ್ಗೆ ಗಿಡ, ಐವತ್ತು ಮಾವು, ಇಪ್ಪತ್ತು ಹಲಸು ಗಿಡ ಸೇರಿದಂತೆ ಹನಿ ನೀರಾವರಿ ಪದ್ಧತಿ ಬಳಸಿದ್ದ ಟ್ಯೂಟಲ್, ಮೈಕ್ರೋಟಲ್ ಪೈಪ್, ಕೇಬಲ್ ಸೇರಿದಂತೆ ಲಕ್ಷಾಂತರ ರೂಪಾಯಿ ಮೌಲ್ಯದ ಗಿಡ ಮರಗಳು ಬೆಂಕಿಗೆ ಆಹುತಿಯಾಗಿದೆ. ಶುಕ್ರವಾರ ಸಂಜೆ ಆಕಸ್ಮಿಕವಾಗಿ ಬೆಂಕಿ ಕಾಡ್ಗಿಚ್ಚಿನಂತೆ ಹರಡಿ ಕ್ಷಣ ಮಾತ್ರದಲ್ಲಿ ತೋಟ ಬೆಂಕಿಗೆ ಆಹುತಿಯಾಗಿದ್ದು, ಸರ್ಕಾರ ತಕ್ಷಣ ಪರಿಹಾರ ನೀಡುವಂತೆ ರೈತ ಆಗ್ರಹಿಸಿದ್ದಾರೆ. ರೈತ ಈರಣ್ಣ, ಸಿದ್ದಗಂಗಪ್ಪ, ಗುಣ್ಣಯ್ಯ ಸೇರಿದಂತೆ ಇತರರು ಇದ್ದರು.
ಹೆಸರು ಚೇತನ್ ಅಂತ, ಗುಂಡಪ್ಪ ಗ್ರಾಮದವನು. ಒಂದು ಮುನ್ನೂರು ತೆಂಗಿನ ಗಿಡ, ಸಾವಿರ ನುಗ್ಗೆ ಗಿಡ, ನಿಂಬೆ ಗಿಡ ಅವೆಲ್ಲ ಇದ್ದವು. ಈ ಕಡೆಯಿಂದ ಬಂದಿದೆಯಂತೆ, ಅದು ಯಾರು ಕಿಡಿಗೇಡಿಗಳು ಮಾಡಿದಾರೋ ಗೊತ್ತಿಲ್ಲ. ಹಾಗಾಗಿ ಈ ಥರ ಆಗಿದೆ. ಸೂಕ್ತ ಪರಿಹಾರ ಕೊಟ್ಟು ಇದು ಮಾಡಬೇಕು. ಹೇಳೋಕ್ಕಾಗಲ್ಲ ಸರ್, ಆ ಕಡೆಯಿಂದ ಬಂದಿದೆ ಅಂತ ಹೇಳಿದ್ರು. ನಾನು ಪ್ರತ್ಯಕ್ಷದರ್ಶಿ ಅಲ್ಲ.
ಹ್ಞೂ ನೀವು ಹೊರಗಡೆ
ನಾನು ಬೆಂಗಳೂರಲ್ಲಿ ಇದ್ದೆ. ಅಲ್ಲಿ ನಮ್ಮ ತಂದೆಯವ್ರು ನೋಡ್ಕೊತಿದ್ರು ಎಲ್ಲನ, ಎಲ್ಲ ಇದನ್ನು ಮಾಡ್ತಿದ್ರು.
ತಂದೆ ನೋಡ್ಕೊಳೋದು. ಹಾಂ ಹಾಂ ಚೆನ್ನಾಗಿ ಬೆಳೆಸಿದ್ರು.
ಏನೋ ಚೆನ್ನಾಗಿದ್ವು ಎಲ್ಲ, ಫಸ್ಲಿಗೆ ಬಂದಿದ್ವು ಆಲ್ರೆಡಿ.
ಹಾಂ ಹಾಂ ಚೆನ್ನಾಗಿ ಇದ್ದಿದ್ರೆ ಚೆನ್ನಾಗಿ ಆದಾಯ ಬರೋದು.
ಬರೋದು. ನುಗ್ಗೆ ಗಿಡದಲ್ಲೂ ಫಸ್ಲು ತಗೊತಾ ಇದ್ವಿ ಆಲ್ರೆಡಿ, ನಿಂಬೆ ಗಿಡದಲ್ಲಿ ತಗೊತಾ ಇದ್ವಿ.
ಎಲ್ಲನೂ
ಎಲ್ಲ ಸರ್ವನಾಶ ಆಗೋಗಿದೆ.
ಸ್ವಾಮಿ, ಗೊತ್ತಿಲ್ಲ ಯಾವ ಥರ ಬಂತು ಅಂತನ. ಆ ಕಡೆಯಿಂದ ಪೂರ್ವದಿಂದ ಬಂತು. ಇದು ಬೇನಹಳ್ಳಿ ಸರ್ವೆ ನಂಬರು ನಾನ್ನೂರ ಹದಿನೆಂಟು ಬಾರ್ ಮೂರು. ಇದರಲ್ಲಿ ಮುನ್ನೂರು ತೆಂಗಿನ ಗಿಡ, ಮುನ್ನೂರು ನಿಂಬೆ ಗಿಡ, ಒಂದು ಸಾವಿರ ನುಗ್ಗೆ ಗಿಡ, ಹಾಕಿದ್ದನ ಬಾಳೆ ಬಾಳೆ ಗಿಡಗಳಿದ್ವು. ಹಾಕಿದ ಇದು ಈ ಥರ ಕೇಬಲ್ಲು, ರ್ಯಾಟ್ರಾಲು ಎಲ್ಲ ಇದಾಗೋಗಿದೆ ಸ್ವಾಮಿ. ಹಾಂ, ಹಾಕಿದ್ದು ಗೊತ್ತಾಗ್ತಾ ಇಲ್ಲ.
ಹೆಂಗೆ ಅಂತ ಆಗಿದೆ ಅಂದ್ರೆ ಹೆಂಗೆ?
ಯ ಪಕ್ಕದ ಹೊಲ್ದವ್ರು ಫೋನ್ ಮಾಡಿದ್ರು, ನಾನು ಮನೆಯಲ್ಲಿದ್ದೆ.
ಹಾಂ
ಬ ಬರೋ ಅಷ್ಟೊತ್ತಿಗೆ ಎಲ್ಲ ಹತ್ಕೊಂಡು ಹೋಗಿತ್ತು. ಏನು ಎಂಬುದೇ ಗೊತ್ತಾಗಿಲ್ಲ. ಯಾರಿಕ್ಕವ್ರೆ ಏನು ಮಾಡವ್ರೆ ಎಂಬುದೇ ಇದಿಲ್ಲ ನನಗೆ.
ಹಾಂ
ನನಗೆ ಮಾತಾಡೋಕ್ಕೂ ಸೋಚ್ದಂಗಿತ್ತು. ನಮ್ಮ ತಮ್ಮ ಗುಂಡಯ್ಯ ಬಂದಿದ್ದ, ಅವನೇನೆ ಎಲ್ಲರಿಗೂ ಫೋನ್ ಮಾಡಿ ಇದು ಮಾಡಿ ಕರೆಸ್ಕೊಂಡು ಇನ್ಸ್ಪೆಕ್ಟ್ರು ಅವ್ರನ್ನೆಲ್ಲ ಜನಗಳು ಬಂದು ಇದ್ದಿದ್ರಾಗ ಅವಾಯ್ಡ್ ಮಾಡಿದ್ರು.
ಹಾಂ
ಅಗ್ನಿಶಾಮಕ ದಳಕ್ಕೆ ಪ ಅದಕ್ಕೂ ಫೋನ್ ಮಾಡಿದ್ವಿ.
ಅಲ್ಲ, ಇದು ಮಧ್ಯದಾಗ ಐತಲ್ಲ, ಇದು ಅಕ್ಕಪಕ್ಕ ಬಿಟ್ಟು ಇಲ್ಲೇ ಬೀಳ್ಬೇಕಂದ್ರೆ ಏನಾದ್ರು ಕಾರಣ ಐತಾ ಅಂತ?
ಆ ಕಡೆಯಿಂದ ಬಂದಿದೆ ಸ್ವಾಮಿ, ಪೂರ್ವದಿಂದ ಬಂದಿದೆ.
ಆ ಕಡೆಯಿಂದ?
ಆ ಕಡೆಯಿಂದ ಪೂರ್ವದಿಂದ ಬಂದಿದೆ.
ಹಾಂ ಹಾಂ
ಹಾಂ, ಅವು ಇವರು ರಮೇಶ್ ನೋಲ್ದಿಂದ ಬಂದಿದೆ.
ಹಾಂ ಹಾಂ
ಅಲ್ಲಿ ಬೆಂಗಳೂರವ್ರಿಗೂ ಸ್ವಲ್ಪ ಸುಟ್ಟೈತಂತೆ, ನಾನು ನೋಡಿಲ್ಲ ಅದನ್ನು.
ಹಾಂ ಅದು ಯಾರಾದರೂ ಇಟ್ಟಿದಾರಂತ ಅನುಮಾನ ಐತಾ?
ಇಲ್ಲ ಸ್ವಾಮಿ, ಸುಮ್ಮನೆ ನಾನು ಹೆಂಗೆ ಹೇಳೋದು ನಿಮ್ಮ ಬೇರೆ ಮೇಲೆ ನಾನು ಕಣ್ಣಾರೆ ನೋಡಿಲ್ಲ.
ಹಾಂ ಹಾಂ
ಹಾಂ, ನಾನು ಬರುವಾಗ ನಮ್ಮ ಹೊಲ್ದಾಗೆ ದಗ ದಗ ಹತ್ಕೊಂಡು ಉರಿತಾಯಿತ್ತು.
ಹ್ಞೂ
ನಾವು ನಮ್ಮ ಗುಂಡಯ್ಯ ಇದೆಲ್ಲ ಕೆಡ್ಸೋಕ್ಕೆ ಆದಷ್ಟು ಸಾಹಸ ಮಾಡಿವಿ, ಏನು ಮಾಡಿದ್ರು ಆಗಲೇ ಇಲ್ಲ.
ಹ್ಞೂ
ಎಲ್ಲ ಹತ್ಕೊಂಡು ಉರಿತು. ತಿರುಗಿ ಇನ್ಸ್ಪೆಕ್ಟ್ರು ಬಂದು ಅವರು ತೆಂಗು ಒಂದು ಮುನ್ನೂರು ಇದ್ದಾವೆ, ಎಲ್ಲ ಫಸ್ಲಿಗೆ ಬಂದಿದ್ದವು, ಎಲ್ಲ ಫಸಲು ಬಿಟ್ಟಿದ್ವು.
ಈ ತೆಂಗು ತೆಂಗು ಎಷ್ಟಿದ್ದಾವೆ? ಫಸ್ಲಿಗೆ ಬಂದು ಎಲ್ಲ ಫಸ್ಲಿದ್ವಾ? ಹಾಂ ಹಾಂ ಹ್ಞೂ
ನುಗ್ಗೆ ಗಿಡ ಒಂದು ಸಾವಿರ ಇದ್ದವು, ಒಂದು ಮುನ್ನೂರು ನಿಂಬೆ ಗಿಡ ಇದ್ದವು, ಒಂದು ಐವತ್ತು ಮಾವಿನ ಗಿಡ, ಒಂದು ಇಪ್ಪತ್ತು ಹಲಸಿನ ಗಿಡ, ಬಾಳೆ ಸ್ವಲ್ಪ ಇತ್ತು, ಕಬ್ಬು ಸ್ವಲ್ಪ ಇತ್ತು.
ಹಾಂ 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 ಹಾಂ
ಮನೆ ಪೂರ್ತಿ ಹಾಕ್ಕೊಂಡಿದ್ವಿ.
ಈಗ ಮೋಟ್ರು ಅವೆಲ್ಲ ಮೋಟ್ರು ಸುಟ್ಟೋಯ್ತಾ?
ಮೋಟ್ರು ಇಲ್ಲ, ಮೋಟ್ರ್ ಏನು ಸುಟ್ಟೋಗಿಲ್ಲ, ಎಲ್ಲ ಕೇಬಲೆಲ್ಲ ಸುಟ್ಟೋಗೈತೆ, ರ್ಯಾಟ್ರಲ್ಲೆಲ್ಲ ಸುಟ್ಟೋಗೈತೆ.
ಹಾಂ ಹಾಂ
ಸ್ಟಾರ್ಟ್ರುಗಳು ಅವೆಲ್ಲ ರೂಮಲ್ಲಿದ್ದವು.
ಹಾಂ
ಹಾಕಿದ ನಮ್ಮ ಅಜ್ಜಿಗೆ ಗುಡ್ಡಿಗೆ ಎಲ್ಲ ಇದು ಮಾಡಿದ್ವು, ಅದೆಲ್ಲ ಕೇಬಲೆಲ್ಲ ಸುಟ್ಟೋಗೈತೆ,
ಹ್ಞೂ ಹ್ಞೂ
ಲೈಟಿಂಗ್ಸ್ ಮಾಡಿದ್ದು.
ಸರ್ಕಾರಕ್ಕೆ ಏನು ಕೇಳೋಕೆ ಇಷ್ಟಪಡ್ತೀರಾ?
ಸ್ವಾಮಿ, ಇದು ಕ ನಷ್ಟ ಆಗಿರೋದು ಪರಿಹಾರ ಇದು ಮಾಡಿಕೊಡೋಕ್ಕೆ ನಾನು ಕೇಳ್ಕೊಂತೀನಿ ಸ್ವಾಮಿ.
ರೆವಿನ್ಯೂನವ್ರಿಗೆ ಫೋನ್ ಮಾಡಿದ್ರಾ?
ಫೈರ್ ಇಂಜಿನಿಯರಿಗೆ ಫೋನ್ ಮಾಡಿದ್ದು, ಆ ರೆವಿನ್ಯೂರಿಗೆ ಫೋನ್ ಮಾಡಿದ್ವಿ, ನಿನ್ನೆ ಮಾಡಿದ್ದೆ, ಆಯಪ್ಪ ಎತ್ತಲಿಲ್ಲ.
ರೆವಿನ್ಯೂ ರೆವಿನ್ಯೂನವರಿಗೆ ಹಾಂ ಹಾಂ
ತಿರ್ಗಾ ಸಿದ್ಧಗಂಗಾಪುರಕ್ಕೆ ತಿಳಿಸ್ದೆ, ಬೆಳಗ್ಗೆ ಮಾಡೋಣ ಅಂತ ಅಂದರು. ತಿರ್ಗಾ ಬೆಳಗ್ಗೆ ಮಾಡಿದೆ ನಾನೇ, ಮಾಡಿದಾಗ ಎತ್ತಿರು.
ಹ್ಞೂ
ಹನ್ನೊಂದು ಗಂಟೆಗೆ ಬಂದು ನಾನು ನೋಡ್ತೀನಪ್ಪ ಅಂತ ಹೇಳಿದರು. ಹನ್ನೊಂದು ಗಂಟೆಗೆ ಈಗ ಬರ್ತಾರಂತೆ.
ಶಿರಾ ತಾಲೂಕು ಗೌಡಗೆರೆ ಹೋಬಳಿ ಗುಂಡಪ್ಪ ಚಿಕ್ಕೇನಹಳ್ಳಿ ವಾಸ ಸಿ ಜಿ ಈರಣ್ಣರ ಹೊಲದಲ್ಲಿ ಪ್ರಕೃತಿ ವಿಕೋಪನೋ ಏನೋ ಗೊತ್ತಿಲ್ಲ. ಬಾಳೆ ಗಿಡ, ತೆಂಗಿನ ಗಿಡ, ಮಾವಿನ ಗಿಡ, ಹಲಸಿನ ಗಿಡ, ನುಗ್ಗೆ ಗಿಡ ಸುಮಾರು ಫಸಲೆಲ್ಲ ಹಾನಿಯಾಗಿದೆ. ಅದು ಏನೋ ಯಾರು ಬೆಂಕಿ ಇಕ್ಕಿರೋ ಅಥವಾ ಪ್ರಕೃತಿಯಿಂದ ಅಥವಾ ಏನೋ ಗೊತ್ತಿಲ್ಲ. ಸರ್ಕಾರದವರು ಇದನ್ನೆಲ್ಲ ನೋಡಿ ಸೂಕ್ತ ಪರಿಹಾರ ಕೊಡಬೇಕು. ಸಮಯಕ್ಕೆ ಸರಿಯಾಗಿ ಯಾರು ವಿ I ಆಗಲಿ ಆರ್ I ಆಗಲಿ ಬರ್ತಾ ಇಲ್ಲ. ಅಧಿಕಾರಿಗಳಿಗೆ ಫೋನ್ ಮಾಡಿದ್ರೆ ಫೋನ್ ಎತ್ತುತ್ತಾ ಇಲ್ಲ. ನಿನ್ನೆ ನಮ್ಮ ಮಾವನವರು ಫೋನ್ ಮಾಡವ್ರೆ, ಮೂರು ನಾಲ್ಕು ಸಾರಿ ವಿ ಐಗೆಲ್ಲ ಮಾಡವ್ರೆ, ಫೋನ್ ಎತ್ತಿಲ್ಲ. ಇವತ್ತು ಹನ್ನೊಂದು ಗಂಟೆಗೆ ಬರ್ತೀವಿ ಅಂತಂದರೆ ಇನ್ನೂ ಬಂದಿಲ್ಲ. ಸರ್ಕಾರದವರು ಸೂಕ್ತ ಕ್ರಮ ಕೈಗೊಂಡು ಬೇಗ ಇವ್ರಿಗೆ ಪರಿಹಾರ ಮಾಡಿಕೊಟ್ರೆ ಭಾರಿ ಒಳ್ಳೆಯದಾಗುತ್ತೆ. ಹಳ್ಳಿ ರೈತರುಗಳು ಭಾರಿ ಕಷ್ಟ ಆಗುತ್ತೆ ಸರ್. ಸರ್ಕಾರ ಸೂಕ್ತ ಪರಿಹಾರ ಕೊಡಲಿ ಅಂತ ಕೇಳ್ಕೊಳ್ತೀನಿ.
ಗುಣಾರೆ, ನೀವು ಯಾವ ಥರ ನೋಡಿದ್ರಿ? ನಿಮಗೆ ಗೊತ್ತಾಗಿದೆ ಯಾವಾಗ?
ನಾವು ಊರೊಳಗಿದ್ವಿ, ನಮ್ಮ ಅಣ್ಣಾರು ಬಂದರು.
ಹಾಂ
ಅಣ್ಣಾರು ಬಂದು ನನಗೆ ಫೋನ್ ಹಾಕಿರು. ನಾನು ಎಲ್ಲ ಕಡೆ ಫೋನ್ ತಿಳಿಸಿ ತಿರ್ಗಾ ಬರೋಂಗೆ ಮಾಡಿ ಎಲ್ಲ ಬಂದ್ಬಿಟ್ಟು ಎಲ್ಲ ನಾವೆಲ್ಲ ಸೊಪ್ಪು ಅದು ಎಲ್ಲ ಕಿತ್ಕೊಂಡು ಮಣ್ಣು ಹಾಕಿ ಕೆಡ್ಸೀವಿ.
ಹ್ಞೂ
ಫೈರ್ ಇಂಜಿನಿಗೆ ಫೋನ್ ಮಾಡೀವಿ, ತಿರ್ಗಾ ಇನ್ನೇನು ಕೆಟ್ಟೋಗೈತೆ ಅಂತಂದೇಳಿ ಸುಮ್ಮನಾದ್ವಿ.
ಹ್ಞೂ ಎಷ್ಟು ನಷ್ಟ? ಎಲ್ಲ ನಷ್ಟ ಜಾಸ್ತಿ ಆಗೈತಲ್ಲ.
ಈ ಅದೇ ಮೂರು ಸಾವಿರ ಅಲ್ಲ, ಮೂರು ಮುನ್ನೂರು ತೆಂಗಿನ ಗಿಡ, ಒಂದು ಸಾವಿರ ನುಗ್ಗೆ ಗಿಡ, ಒಂದು ಇಪ್ಪ ಐವತ್ತು ಮಾವಿನ ಗಿಡ, ಬಾಳೆ ಗಿಡ, ಬೇರೆ ಬೇರೆ ಟೈಪ್ ಎಲ್ಲ ಇದ್ದಾವೆ.
ಹ್ಞೂ ಒಟ್ಟಿಗೆ ಬೇರೆ ಬೇರೆ ಟೈಪ್ ಫಸಲೆಲ್ಲ ಐತೆ.
ನುಗ್ಗೆ ಗಿಡ ಇವೆಲ್ಲ ಇದ್ದಾವೆ.
ಹಾಂ ಹಾಂ
ನಷ್ಟವಾಗೈತೆ. ಏನಾದರೂ ಪರಿಹಾರ.
ಈ ಸೆಂಟ್ರಲ್ ಆಗಿರೋದ್ರಿಂದ ಏನು ಅನಿಸುತ್ತೆ ನಿಮಗೆ ಇದು?
ಏ ಇದು ರೈತ್ರದ್ದು ಭಾರಿ ಕಷ್ಟ, ಏನು ಮಾಡ್ಬೇಕು ಎಂಬುದೇ ತಿಳಿಯಲ್ಲ.
ಹಾಂ
ಯಾರು ಬೆಂಕಿ ಇಕ್ಕಿಯವ್ರು ಎಂಬುದು ಯಾರಿಗೂ ಕಾಣ್ತಾ ಇಲ್ಲ.
ಹಾಂ
ಎಲ್ಲ ಅಕ್ಕಪಕ್ಕ ಯಾರೋ ಬೀಡಿ ಗೀಡಿ ಏನೋ ಸೇದೋ ಏನೋ ಮಾಡಿ ಹಾಕಿದ್ದಾರೆ, ಹಿಂಗಾಗೋಗೈತೆ.
ಹ್ಞೂ ಸರ್ಕಾರಕ್ಕೆ.
ನೀವೇನು ಹೇಳಕ್ಕೆ ಇಷ್ಟಪಡ್ತೀರಾ?
ಸರ್ಕಾರಕ್ಕೆ ನಮ್ಮನ್ನು ನೋಡಿ ಅದೇನು ಪರಿಹಾರ ಕೊಡಬೇಕು ಅಂಬೋದೈತೋ ಕೊಡಬೇಕು ಅಷ್ಟೇ.
ಹ್ಞೂ. ಅಧಿಕಾರಿಗಳು ಇನ್ನೂ ಬಂದಿಲ್ಲ.
ಅಧಿಕಾರಿಗಳಿಂದ ಬಂದಿಲ್ಲ. ಈಗ ನಮ್ಮ ಅಣ್ಣ ಫೋನ್ ಮಾಡಿತ್ತಂತೆ, ಹನ್ನೊಂದು ಗಂಟೆಗೆ ಬರ್ತೀವಿ ಅಂತ ಹೇಳೋರಂತೆ, ಬಂದಿಲ್ಲ.
ಹ್ಞೂ.
ಬಂದಾಗ ಅದೇನು ಮಾಡ್ತಾರೋ ಗೊತ್ತಿಲ್ಲ.